ಹಾಂ,
ಮಗನೇ ಮಾಡಿ
ರಾಜೇಶ್.
ಒಲೆ ಮುಂದೆ ಕೂತ್ಕೊಳ್ಳಲ್ಲ.
ಹಲೋ ರಾಜೇಶ್ ಗೌಡ, ಈ ಸಾಲು ಮರದ ತಿಮ್ಮಕ್ಕನಿಗೆ ಒಂದು ಸೈಟ್ ಕೊಡಬೇಕು ಅಂತ ನಿರ್ಣಯ ಆಗಿದೆ. ಅದೆಲ್ಲ ಫೈನಲ್ ಸ್ಟೇಜಲ್ಲಿದೆ. ಅದನ್ನು ತೆಗೆದುಬಿಟ್ಟು ನಾಳೆನೇ ಒಂದು ಆದೇಶ ಮಾಡಿ ಅವ್ರಿಗೆ. ಹಾಂ, ನಾಳೆ ಆದೇಶ ಮಾಡಿ ನನಗೊಂದು ಕಾಪಿ ಕಳಿಸಿ. ಆಗಲೇಬೇಕು ಅದೆಲ್ಲ ಬಿಟ್ಟು ಎಲ್ಲ ಪ್ರೊಸೀಜರ್ ನಾಳೆನೇ ಮಾಡಿ ಮುಗಿಸ್ಕೊಟ್ಟು ಮಾಡಿಕೊಡಿ. ಹಾಂ, ಅಮ್ಮ ಇಲ್ಲಿ ಬಂದಿದೆ, ಕೂಡಲೇ ಆಗಬೇಕು. ಒಂದು ನಿಮಿಷ, ಎಲ್ಲಿ ಎಲ್ಲಿ ಕೊಟ್ಟಿದ್ದಾರೆ?
ಸರ್, ನಾಡಪ್ರಭು ಕೆಂಪೇಗೌಡ ಬಡಾವಣೆ.
ಕೆಂಪೇಗೌಡರ ಬಡಾವಣೆ ಅಂತ ನೋಡಿ. ಹ್ಞೂ, ಅದೇನೋ ಪ್ರಾಬ್ಲಮ್ ಇದು ವಿಶೇಷ ಪ್ರಕರಣ ಅಂತೇಳಿ ಮಾಡ್ತಾರೆ. ಓಕೆ, ಬಾಯ್. ಮಾಡಿ ನನಗೊಂದು ಕಾಪಿ ಕಳಿಸಿ. ಓಕೆ,
ಅವ್ರ ಆಶೀರ್ವಾದ ನನ್ನ ಉಳ್ಕೊಳ್ಳ ಹಬ್ಬ ಅವ್ರ ಹೆಸರು ಹೆಸರು ಉಳಿಸ್ಕೊಂಡು ಅವ್ರ ವಿರುದ್ಧ ಮಾಡಿಬಿಡಿ.
ನಿಮ್ಮ ಹೆಸರುವಾಸಿಗೆ ಉಳ್ಕಂಡ್ಲಿ, ನಿಮ್ಮ ಹೆಸರಿಂದ ಆಯ್ತು ಅಂತಿದ್ದಾರೆ.
ಮಾಡು. ಹೇಳೋದೆಲ್ಲ ಏನು ತಲೆ ಕೆಡಿಸ್ಕೊಬೇಡ. ಹೆಸರುಕ್ಕಿಂತ ನೀನು ಮಾಡಿರೋ ಸೇವೆ ದೊಡ್ಡದು. ಹ್ಞೂ, ನೀನೇನೋ ಅಪೇಕ್ಷೆಯಿಂದ ಇಷ್ಟೆಲ್ಲ ಮಾಡಿದ್ಯಾ, ನಿನ್ನನ್ನು ಉಳಿಸ್ಕೋಬೇಕು ನಾವು.
ದೇವರು ಅಂತ ಸಾಕಿದ್ದಾರೆ ಸ್ವಾಮಿ ನಾನು.
ಹ್ಞೂ
ಅವ್ರು ದೇವರಾಗಿ ಬಾಳ್ಕೊಳ್ಳಿ, ಅವ್ರ ಹೊಟ್ಟೆ ಮಕ್ಕಳು ಅವ್ರ ಗಂಡ ಹೆಂಡತಿ ಸುಖವಾಗಿ ಬಾಳ್ಕೊಂಡು ಹೋಗ್ಲಿ.
ಹ್ಞೂ ಮದುವೆ ಆಗಿದೆಯಾ ನಿಂದು?
ಇಲ್ಲ
ಸತಿಪತಿ ಭಾಗ್ಯ ಚೆನ್ನಾಗಿ ಉದ್ಧಾರವಾಗಿ ಬೆಳ್ಕೊಳ್ಳಿ ಸ್ವಾಮಿ. ನನ್ನ ಆಶೀರ್ವಾದ ಅಷ್ಟೇ ಸ್ವಾಮಿ, ನಿಮ್ಮ ಆಶೀರ್ವಾದನೂ ಒಳ್ಳೇದಾಗಿ ಬೆಳ್ಕೊಂಡು ಮಗ ಒಳ್ಳೇದಾಗಿ ಉದ್ಧಾರವಾಗಿ ಬೆಳ್ಕೊಂಬಳ್ಳಿ.
ಹ್ಞೂ,
ಆಯ್ತು.
ಹೆಂಗೆ ನಿಮ್ಮ ಸಂಬಂಧ ಅಜ್ಜಿಗೆ?
ಸರ್, ಸಂಬಂಧ ಏನಿಲ್ಲ ಸರ್. ನಾನು ಚಿಕ್ಕ ಹುಡುಗ ಇದ್ದಾಗ ಪತ್ರಿಕೆಯಲ್ಲಿ ಒಂದ್ಸರಿ ಓದಿದೆ, ನಾನು ಗಿಡ ನೆಡೋಕ್ಕೆ ಶುರು ಮಾಡಿದೆ ಸರ್. ಒಂದ್ಸರಿ ನೋಡ್ಕೊ ಬರೋಣ ಅಂತ ಹೋದೆ ಸರ್. ಅವಾಗ ತುಂಬ ಕಷ್ಟ ಅಜ್ಜಿಗೆ, ಯಾರು ಕೂಡ ಹೆಲ್ಪ್ ಮಾಡ್ತಾ ಇರಲಿಲ್ಲ. ಬರೀ ಅಜ್ಜಿನ ಬಳಸ್ಕೊಂಡು ಯಾವ್ಯಾವ ಥರ ಬೇಕು ಆ ಥರ.
ನನ್ನ ಕಷ್ಟ ನೋಡಿ, ನನ್ನ ಬಡತನ ನೋಡಿ ನಂಬಿ ನನ್ನ ಜೊತೆಲೇ
ಆಮೇಲೆ.
ಹ್ಞೂ
ಬಂದ್ಬಿಡ್ತು ಸ್ವಾಮಿ. ಜೊತೆಲೇ ಬಂದು ನನ್ನ ಬೆಲೆ ಮರ್ಯಾದೆ ಕೊಟ್ಕೊಂಡು ಸುಖ ಸಂಪತ್ತು ಕೊಟ್ಕೊಂಡು ಪತಿ ಪತಿ ಭಾಗ್ಯ ಚೆನ್ನಾಗಿರಲಿ, ಮಕ್ಕಳ ಭಾಗ್ಯ ಚೆನ್ನಾಗಿರಲಿ, ಮಕ್ಕಳಿಗಿದ್ದೇ ಬೆಳ್ಕೊಳ್ಳಿ, ಹಣ ಐಶ್ವರ್ಯ ಭಾಗ್ಯ ಬೆಳ್ಕೊಳ್ಳಿ, ಕಷ್ಟ ಪರಿಹರಿಸಿ ಸುಖ ಸಂಪತ್ತೆಲ್ಲ ಒಳ್ಳೆಯದಾಗಿ ಉದ್ಧಾರವಾಗಿ ಬೆಳ್ಕೊಳ್ಳಿ. ಬಂದಂಥ ಕಷ್ಟ ಊರಿಗೆ ದೇಶಕ್ಕೆ ಎಲ್ಲ ಹೆಚ್ಕೊಂಡು ಬೇಕಾದಂಥ ಜನನೆಲ್ಲ ಆಯ್ಕೊಂಡು ಹಾಯ್ಸ್ಕೊಂಡು ಹೋಗ್ಯಾವೆ. ಇರೋ ಜೊಳ್ಳು ಪಳ್ಳವ್ರಿ, ಅವ್ರಿಗೆ ಯಾವುದೂ ತೊಂದರೆ ಕೊಡ್ದಂತೆ ಹೊರಿಂದ ಹೊರಗೆ ಹೋಗ್ಬಿಡ್ಲಿ ಸ್ವಾಮಿ.
ಹ್ಞೂ
ನಿಮ್ಮಂಥವ್ರಿಗೆ ಯಾವ ಕಷ್ಟನೂ ಕೊಡ್ದೆ ಹೊರಿಂದ ಹೊರಗೆ ಹೋಗ್ಬಿಡ್ಲಿ ಸ್ವಾಮಿ, ದೇಶ ಉಳಿಸ್ಕೊಳ್ಳಿ ಸ್ವಾಮಿ.
ಇಲ್ಲ ಇಲ್ಲ, ಆಯ್ತು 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 ಆಯ್ತು.
ಹೌದು ಹೌದು. ದೇಶ.